ಇವತ್ತಿನ ದಿನ ನಮ್ಮ ಸೌಮ್ಯ ಮೇಡಮ್ ಅವರು ಸೌತ್ ಎಲೆಕ್ಷನ್ಗೆ ಕಂಟೆಸ್ಟ್ ಮಾಡೋರೆ. ಅವ್ರಿಗೆ ಯಾಕೆ ವೋಟ್ ಮಾಡಬೇಕಂದ್ರೆ ಉದ್ದೇಶ ಏನಂದ್ರೆ, ಅವರು ಇದೇ ಜಯನಗರ ಕ್ಷೇತ್ರಕ್ಕೆ MLA ಆಗಿದ್ದರು. ಅವರು ಮಾಡಿರೋಂಥ ಅಭಿವೃದ್ಧಿ ಎಲ್ಲರೂ ನೋಡ್ಬೋದು. ಕಾಂಪ್ಲೆಕ್ಸ್ ಅವ್ರು ಬಂದ್ಮೇಲೆ ಡೆವಲಪ್ಮೆಂಟ್ ಮಾಡಿದ್ರು, ಹೊಸ ಕಾಂಪ್ಲೆಕ್ಸ್ ಕಟ್ಕೊಟ್ರು. ಆಮೇಲೆ ನಾನ್ ಕರಪ್ಷನ್ ಅವರು, ಯಾವ ಅಧಿಕಾರಿಗಳು ಅವರಿದ್ದಾಗ ಯಾವುದೇ ರೀತಿ ಒಂದು ಲಂಚ ಆಗಿರ್ಬೋದು ಅದೆಲ್ಲ ಇಲ್ಲ. ಅವರು ಯಾರಿಗೂ ಮಾಡಕ್ಕೆ ಬಿಡ್ತಾ ಇದ್ದಿಲ್ಲ. ಅಂಥ ವ್ಯಕ್ತಿನ ಏನೋ ಒಂದು ಗೆದ್ದಿರೋಂಥ ಹೆಣ್ಮಗಳನ್ನ ಎಲ್ಲ ಸೇರಿ ಅದನ್ನ ಸೋಲ್ಸುವಂಥ ಸುಮಾರು ಕೈವಾಡಗಳಿದೆ ಅದು. ಅದಕ್ಕೆ ಪ್ರತಿಫಲವಾಗಿ ಇವತ್ತು ಸೌತ್ ಕ್ಯಾಂಡಿಡೇಟ್ ಆಗಿ ನಮಗೆ MP candidate ಆಗಿ ಒಂದು ಅವಕಾಶ ಸಿಕ್ಕಿದೆ. ಎಲ್ಲ ಜನತರು ಅವ್ರಿಗೆ ವೋಟ್ ಮಾಡಬೇಕು. ವೋಟ್ ಮಾಡಿ ಜಯಶೀಲ ಮಾಡಿದ್ರೆ ಅವ್ರಿಗೆ ಮುಂದಿನ ದಿನ ನಮ್ಮ ಕಡೆ ಸೌತ್ ಕಡೆ ಏನೇ ಅಭಿವೃದ್ಧಿಗಳಾಗಿರ್ಬೋದು, ಅವ್ರಿಗೆ ಆಕ್ಚುಲಿ ಅಭಿವೃದ್ಧಿಯಲ್ಲಿ ಅವರು ತುಂಬ ಚೆನ್ನಾಗಿ ಮಾಡ್ತಾರೆ. ಇವತ್ತಿನ ದಿವಸ ನಮ್ಮ BTM ಲೇಔಟಲ್ಲಿ ತೇಜಸ್ ಸೂರ್ಯ ಅವರು ಕೊಟ್ಟಿರೋ ಒಂದು ಕೊಡುಗೆ ಬಂದು ಬರೀ 5 ಲಕ್ಷ ಮಾತ್ರ. ಈಗ RTI ಹಾಕಿ ತಗೊಂಡ್ರು ಮೊನ್ನೆ, ಬಗ್ಗೆ ಎಲ್ಲ ಮಾಹಿತಿ ತಗೊಂಡು ಮಾತಾಡಿದ್ರು. ಬರೀ 5 ಲಕ್ಷ ಕೊಟ್ಟರು. ಒಂದು MP candidate 5 lakh ಕೊಡುವಂಥ ಅದು ಅಭಿವೃದ್ಧಿ ಅವ್ರಿಗೆ ಸೆಂಟ್ರಲ್ಗೆ ಹೋಗಿ ಮಾತಾಡೋಂಥ ಧೈರ್ಯ ಇಲ್ಲ ಅನ್ಸುತ್ತೆ. ಪಾರ್ಲಿಮೆಂಟಲ್ಲಿ ಹೋಗಿ ಮಾತಾಡೋಂಥ ಆ ಅನಂತ್ ಕುಮಾರ್ ಇದ್ದಾಗ ಮಾಡಿದ್ದಾರೆ, ಇಲ್ಲ ಅಂತಿಲ್ಲ. ಅದು ಬಿಟ್ಟರೆ ಇವರು ಏನು ಅಂತ ಕೆಲಸ ಮಾಡಿಲ್ಲ. ಅದಕ್ಕೆ ತಕ್ಕಂಗೆ ನಮ್ಮ ಸೌಮ್ಯ ಮೇಡಮ್ ಇದ್ರೆ ಅದಕ್ಕೆ ನೀವೆಲ್ಲ ಸೇರಿ ಅವ್ರನ್ನ ಜಯಶೀಲ ಮಾಡಿಸಿದ್ರೆ ಖಂಡಿತವಾಗಿ ನಮ್ಮ ಸೌತಿಗೆ ಅಭಿವೃದ್ಧಿ ಮಾಡುವಂಥ ಕೆಲಸಗಳು ಮಾಡೇ ಮಾಡ್ತಾರೆ.
ಸರ್, ಇಲ್ಲಿ ರಾಮರೆಡ್ಡಿ ಸಾಹೇಬರು ಮಗಳು ಅಂತ ಹೇಳ್ಬಿಟ್ಟು ಓಟ್ ಹಾಕ್ತಾರೆ. ಇಲ್ಲ ಒಂದು ಜಯನಗರ ಕ್ಷೇತ್ರದಲ್ಲಿ ಒಂದು ಜನಪ್ರಿಯ ನಾಯಕಿ ಅಂತ ಹೇಳ್ಬಿಟ್ಟು ಒಂದು ಅಭಿವೃದ್ಧಿ ನೋಡಿ ಓಟ್ ಹಾಕ್ತಾರೆ ಸರ್ ಅದು.
ಸರ್, ಅವರು ಮುಂಚೆ ರಾಮಲಿಂಗಾರೆಡ್ಡಿ ಮಗಳು ಅಂತ ಇತ್ತು. ಅವ್ರು ಯಾವಾಗ ಜಯನಗರದಲ್ಲಿ MLA ಆದ್ರು ಅವ್ರು ಮಾಡಿರುವಂಥ ಕೆಲಸಗಳು ನೋಡ್ಬೋದು ನೀವು, ಪ್ರತಿಯೊಬ್ಬರು ನೋಡ್ಬೋದು. ರೋಡ್ ಆಗಿರ್ಬೋದು, ಅಲ್ಲಿಂದ ಪ್ರತಿಯೊಂದು ಸ್ಲಮ್ಮಲ್ಲಿ ಇರುವಂಥ ಕ್ವಾರ್ಟರ್ಸ್ಗಳಿಗೆ ಎಷ್ಟು ಚೆನ್ನಾಗಿ ಮಾಡವ್ರೆ. ಕೋವಿಡ್ ಟೈಮಲ್ಲಿ ಅವರು ಪ್ರತಿಯೊಂದು ಮನೆ ಮನೆಗೆ ಹೋಗಿ ಎಲ್ಲ ಕಿಟ್ಗಳು ಕೊಟ್ಟಾರೆ. ಯಾರು ಸರ್ ಮಾಡೋರು ಆ ಟೈಮಲ್ಲಿ? ಆ ಟೈಮಲ್ಲಿ ಒಂದು ಹೆಣ್ಮಗು ಆಗಿದ್ರು ಕೋವಿಡ್ ಟೈಮಲ್ಲಿ ಯಾರು ಪೆನಲ್ಟಿ ಯಾರು ಆಚೆ ಬಂದಿಲ್ಲ ಹೇಳ್ಬೇಕಂದ್ರೆ. ಎಲ್ಲ ಯಾವಾಗ ಎಲ್ಲಿರುತ್ತೆ ಸೂರ್ಯ ಅವರು. ಅವರು ಇವತ್ತು ರಾಮಲಿಂಗಾರೆಡ್ಡಿ ಹೆಸರು ಇರ್ಬೋದು, ಬಟ್ ಆದರೆ ಸೌಮ್ಯ ಮೇಡಮ್ ಮಾಡಿರೋಂಥ ಕೆಲಸಕ್ಕೆ ಎಲ್ಲ ನೋಡಿ ಮೆಚ್ಕೊಂಡಿದ್ದಾರೆ. ಖಂಡಿತವಾಗಿ ಅವರಿಗೆ ಓಟ್ ಹಾಕ್ತಾರೆ ಜನ.
Okay sir.
Thank you.